ಹದಿಮೂರು ಜನ ಇದ್ದಾರೆ ನೋಡಿ. ಇರ್ಲಿ ಬಿಡ್ರಿ, ಬೇಡ, ಜಾಸ್ತಿ ಆಗಿದೆ ಈಗಲೇ ಬಿಸಿಲಲ್ಲಿ ಬಿಸಿಲು. ಸರ್ ಪ್ಲೀಸ್ ಸರ್, ಇದು ಮಾರ್ಕ್ ಆದ್ರೂ ರಿಯಲ್.
ಕಾರ್ಯಕ್ರಮದ ರಸ್ತೆ ರನ್ನಿಂಗ್ ಇದು ಮನೆ ಪೂಜೆ ಮಾಡ್ಕೊಡಿ. ಮತ್ತೆ ರ್ಯಾಂಪ್ ಇಲ್ಲ.
ಬಿಸಿ ಊಟ ಎಲ್ಲ ಚೆನ್ನಾಗಿ.
ಮಂಜುನಾಥ ಫೇಲ್ ಆದ್ರೆ ನೀವೇ ತಗೋದು.
ವಿದ್ಯಾರ್ಥಿ
ಹೌದು, ಅವನಿಗೆ ಅವನ ಕೋರಿಕೆ ಮೇಲೆ
ಏನ್ ಪಿ ಅದನ್ನ ಆಡಳಿತ ಕಡೆ
ಇವರ ಕೋರಿಕೆಗೆ ನಾವು ಪೂರ್ಣ ಸಾಥ್ ಕೊಡಲ್ಲ. ಒಂದು ಪೀರಿಯಡ್ ಸಂಜೆ ಆರೂವರೆಯಿಂದ ಆರು ಮುಕ್ಕಾಲು ತನಕ ಟೀಚರ್ಗಳಿದ್ದಾರೆ. ದತ್ತು ಮಕ್ಕಳು ಐದು ಮಕ್ಕಳು ಕೊಟ್ಟಿದ್ವಿ, ಅವರು ಮಿಸ್ ಕೊಡ್ತಾರೆ. ಹಾಗಾಗಿ
ಸರಿ, ಈಗ ಮಗು ಹೇಳ್ತಾ ಇದೆ, ಹೇಳ್ತಾ ಇದೆ, ಯಾವ್ದಾದ್ರು ತಾಲೂಕಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಗೆದ್ದಿದ್ಯಾ?
ಇಲ್ಲ, ಅವರಿಗೆ
ಸುಮ್ಮನೆ ಕೇಳ್ತಾ ಇದೆ ಆಟಕ್ಕೆ
ಇಲ್ಲ, ಹೊಸ ತಾಲೂಕು ಸ್ಟೇಟ್ ಲೆವೆಲ್ ಹೋಗಿದ್ದಾರೆ. ಹಾಗಾಗಿ ಕೋರ್ಟಲ್ಲಿದ್ದಾರೆ. ಆದರೆ ಅವರು, ನಾನು ಹೇಳಿದ್ದೀನಿ, ಮುಂದೆ ಸ್ಪೋರ್ಟ್ಸ್ ನ್ಯಾಷನಲ್ ಲೆವೆಲ್ ಕಾಲೇಜಿಗೆ ಹೋಗ್ಬೇಕು, ಪಾಸ್ ಆಗಬೇಕು. ಪಾಸ್ ಆದರೆ ಮಾತ್ರ ಕಾಲೇಜಿಗೆ ಹೋಗಿ ಆಟ ಆಡ್ಬೋದು, ಇಲ್ಲ ಅಂದ್ರೆ ಡೈಲಿ ಆಟ ಆಡ್ಬೋದು.
ನಮ್ಮ ಗ್ರಾಮ ಪಂಚಾಯತ್ ಒಂದು ಹೆಮ್ಮೆ ಇಂಥ ವಿದ್ಯಾರ್ಥಿ ಅದೊಂದು ಸನ್ಮಾನ ವ್ಯವಸ್ಥೆ.
ಹೆಮ್ಮೆ, ಹೆಮ್ಮೆ. ಅವರು ಎಜುಕೇಶನ್ ಕಂಟಿನ್ಯೂ ಮಾಡಿದ್ರೆ ಅಲ್ಲ, ಅವರು ಎಜುಕೇಶನ್ ಕಂಟಿನ್ಯೂ ಆದ್ರೆ ಅವ್ರು ಇನ್ನೂ ಅವರೊಂದು ನಮ್ಮ ಹಾ, ಆಯ್ತು.
ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವದಲ್ಲಿ ನಮಗೆ ಹೆಲ್ಪ್ ಮಾಡಿ ಆ ವಿದ್ಯಾರ್ಥಿಗೆ ಸನ್ಮಾನ ಮಾಡಿ ಅಂತ. ಪ್ರಿಯ ಶಿಕ್ಷಕರೇ, ನನಗೆ ಬಂದ ಮಾಹಿತಿ ಪ್ರಕಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿದ್ದು ನಾಲ್ಕರಿಂದ ನಾಲ್ಕೂವರೆ ಬೇಕಾದ ಕೊಡಿ ಅಂತ. ನೀವು ಅದರಿಂದ ಲೇಟ್ ಆಗಿಲ್ಲ.
ಸಾಕು.
ಬೇರೆ ವೆಹಿಕಲ್ ವ್ಯವಸ್ಥೆ ಇದೆಯಾ ಮಕ್ಕಳಿಗೆ?
ವ್ಯವಸ್ಥೆ ಏನಿಲ್ಲ, ಎಲ್ಲ ಹತ್ರದ ಮನೆ ಹತ್ರದವರಾಗಿರೋದ್ರಿಂದ ಐದುವರೆಗೆ ಅವ್ರ ಪೋಷಕರಿಗೆ ಹೇಳಿದ್ವಿ, ಐದುವರೆಗೆ ನೀವು ಬಂದು ಕರ್ಕೊಂಡು ಹೋಗಿ, ಇಲ್ಲ ಅಂದ್ರೆ ಅವ್ರಿಗೆ ಏನೋ ವ್ಯವಸ್ಥೆ ಮಾಡಿ.
ಮಗುವನ್ನು ಕೂಡ ಶಾಲೆಗೆ ಕರೆತರುವಂತ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ಯಾವುದೇ ಸಮಸ್ಯೆಗಳು ಮಕ್ಕಳಿಗೆ ಸಂಬಂಧಿಸಿರುವಂತದ್ದು ಬಂದಿದ್ದೆ ಆದ್ರೆ ಆ, ನಮಗೂ ಕೂಡ ಮಾಹಿತಿಯನ್ನು ಕೊಡಿ, ನಾವು ಕೂಡ ನಿಮಗೆ ಸಹಕಾರವನ್ನು ನೀಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಶಾಲೆಗಳಲ್ಲಿ ಯಾವುದೇ ಮಗುಗೆ ಸಮಸ್ಯೆ ಆದ್ರೆ ಆಲ್ರೆಡಿ ಭದ್ರ ಬಾಲ್ಯದಲ್ಲಿ ಆ, ಆರಕ್ಷಕ ಗೆಳತಿ ಅಂತ ಹೇಳ್ಬಿಟ್ಟಿದ್ದಾರೆ. ಆ, ಮಹಿಳಾ ಸಾರಿ ವಿದ್ಯಾರ್ಥಿಗಳಿಗೆ ತೊಂದರೆ ಆದ್ರೆ ಆ ಒಂದು ಮಹಿಳಾ ನಮ್ಮ ಆರಕ್ಷಕರು ಬಂದು ಅವ್ರನ್ನ ಅಟೆಂಡ್ ಮಾಡ್ತಾರೆ. ಜೊತೆಗೆ ಯಾವ್ದಾದ್ರು ಮಗುಗೆ ಏನಾದ್ರು ಸಮಸ್ಯೆ ಆದ್ರೆ ನಿಮ್ಮ ಶಾಲೆಗಳಲ್ಲಿ ಏನು ಗೋಡೆ ಮೇಲೆ ಒಂದು ಹತ್ತು ಒಂಬತ್ತು ಎಂಟು ಅಂತ ಹೇಳ್ಬಿಟ್ಟು ಬರ್ಸಿದ್ದೀರಾ, ಅದಕ್ಕೆ ಕರೆ ಮಾಡಿದ್ರೆ ಅದನ್ನು ಕೂಡ ನಾವು ಅಟೆಂಡ್ ಮಾಡೋದಕ್ಕೆ ನಮ್ಮ ಆ, ಜಿಲ್ಲಾ.
ಇಲ್ಲ. ನಾವು ಏನು ನಮ್ಮ ಆಶಾ ಕಾರ್ಯಕರ್ತರು ಮತ್ತೆ ನಮ್ಮ ಸ್ವಯಂ ಸೇವಾ ಸಂಸ್ಥೆ ಪ್ರತಿನಿಧಿಗಳು ಇವನ್ನೆಲ್ಲ ಜೊತೆಗೂಡಿ ನಾವು ಜನನ ಮತ್ತೆ ಮರಣ ಪ್ರಮಾಣ ಪತ್ರ ಏನು ಎಷ್ಟು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನನ ಆಯ್ತು ಈ ಪ್ರತಿ ತಿಂಗಳು ನಾವು ಕಲೆಕ್ಟ್ ಮಾಡ್ತೀವಿ. ಹಾಗೆ ಮರಣ ಪ್ರಮಾಣ ಪತ್ರವನ್ನು ಸಹ ನೀಡೋದ್ರಲ್ಲಿ ನಾವು ಖಾತ್ರಿಪಡಿಸ್ತಾ ಇದ್ದೀವಿ. ಮತ್ತೆ ಸಾಮೂಹಿಕ ವಿವಾಹಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಯಾವ್ದಾದ್ರು ಬಾಲ್ಯ ವಿವಾಹ ಇದೆಯಾ ಅಂತಕ್ಕಂಥದ್ದು ಸಹ ನಾವು ಖುದ್ದು ಭೇಟಿ ಕೊಡ್ತೇವೆ. ಇಲ್ಲೆಲ್ಲ ನಮ್ಮ ಪಂಚಾಯತ್ ವ್ಯಾಪ್ತಿಯವರು ನಾವು ಕುಟುಂಬ ಇದ್ದಂಗೆ ಯಾವ ಮದುವೆ ಆದ್ರೂ ನಮ್ಮ ಮುಖ್ಯ ಶಿಕ್ಷಕ ಕೊಡ್ತಾರೆ. ಊಟಕ್ಕೆ ಹೋದಾಗ ಸ್ವಲ್ಪ ಆ, ನಮ್ಮ ಕಾರ್ಯ ಜೊತೆಗೆ ಅನುಮಾನ ಆಯಿತು. ನಾವು ಮುಖ್ಯ ಶಿಕ್ಷಕರನ್ನ ಯಾವ ಶಾಲೆ ಓದಿದ್ದು ಅಂತ ಹೇಳ್ಬಿಟ್ಟು ನಾವೇ ಅದನ್ನ ಎಲ್ಲ ನೋಡಿದಾಗ ಅದು ಹದಿನೆಂಟು ವರ್ಷ ಬಾ- ಹುಡುಗಿಗೆ ದಾಟಿತ್ತು. ಹಾಗಾಗಿ ನಾವು ಅದನ್ನೇನು ಬೇಜಾರು ಇಶ್ಯೂ ಮಾಡಲಿಲ್ಲ, ಅಂದ್ರೆ ಕೇಳಕ್ಕೆ ಹೋಗಿಲ್ಲ, ಹಾಗೆ ನಾವು ಸುಮ್ಮನಾದ್ವಿ. ಆ, ಮತ್ತೆ ಇನ್ನ ಬಾಲಾಪರಾಧಿಗಳು ಕೆಲವು ಶಾಲೆ ಬಿಟ್ಟ ಮಕ್ಕಳು ಅಲ್ಲಿ ಹೋಗ್ತವೆ, ಗ್ಯಾರೇಜ್ ಅಲ್ಲಿ ಹೋಗಿ ಐಸ್ ಕ್ರೀಮ್ ಅಂಗಡಿ ಏನೇನೋ ಸೇರ್ಕೊಳ್ತವೆ. ಆದ್ರೆ ಅವ್ರು ವಿಚಾರ ಮಾಡಿದಾಗ ಏನಾಗುತ್ತೆ ಅಂದ್ರೆ ಮನೆಯಲ್ಲಿ ಮನೆ ಮನೆ ಭೇಟಿ ಮಾಡ್ತೀವಿ. ಆ, ಅಷ್ಟನ್ನ ಹೊರತುಪಡಿಸಿದ್ರೆ ಯಾವುದೂ ಇಲ್ಲ. ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಎಲ್ಲ ಸಭೆಗಳು ನಾವು ಸಹ ಖುದ್ದು ಹಾಜರಾಗಿರ್ತೇವೆ. ಇಲ್ಲಿ ಮಾಸಿಕವಾಗಿ ಏನೇನು ಸಭೆಯಲ್ಲಿ ನಡೆಯುತ್ತೆ ಈ ತರದ್ದು ಬಾಲ್ಯ ವಿವಾಹ ಆ, ಮತ್ತೆ ಮಕ್ಕಳು ಏನಾದ್ರು ಈ ತರ ಆದ್ರೆ ಅದನ್ನ ನಮ್ಮ ತಹಸೀಲ್ದಾರ್ ಕಚೇರಿಗೆ ನಾವು ಪ್ರತಿ ತಿಂಗಳು ಮಾಹಿತಿಯನ್ನು ಕೊಡೋ ಸಂದರ್ಭದಲ್ಲಿ ಯಾವುದೇ ಮಾಹಿತಿ ಏನು ತೊಂದರೆ ಇಲ್ಲ ಅಂತಂದ್ರೆ ನಾವು ಅದನ್ನ ನಿಲ್ಲಿಸ್ಕೊಡ್ತೀವಿ. ಏನಾದ್ರು ಸಮಸ್ಯೆಗಳಿದ್ರೆ ಅದನ್ನ ಪ್ರತಿ ತಿಂಗಳು ನಮ್ಮ ವರದಿಯಲ್ಲಿ ನಾವು ದಾಖಲಿಸ್ತೀವಿ.